ಹಲೋ ಎವ್ರಿವಾನ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಬುಧವಾರ ಮಾರ್ನಿಂಗಿಂದ ನೈಟ್ವರೆಗೂ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡ್ತೀರಾ? ಮೊದಲಿಗೆ ನನಗೆ ಬರ್ತ್ಡೇ ವಿಶಸನ್ನು ಮಾಡಿ ಅಂತಂದ್ಬಿಟ್ಟು ಕಮೆಂಟ್ ಮಾಡ್ತಾ ಇರ್ತೀರಲ್ವ, ನಾನು ಒಂದು ಎರಡು ವಿಡಿಯೋದಲ್ಲಿ ಬರ್ತ್ಡೇ ವಿಶಸನ್ನು ಮಾಡೋದು ಮರ್ತು ಬಿಟ್ಟಿದ್ದೀನಿ. ಬೇಕು ಅಂತ ನಾನು ಮರ್ತಿಲ್ಲ, ನನಗೆ ಒಂದು ಸ್ವಲ್ಪ ಕೆಲಸಗಳು ಬ್ಯುಸಿಯಿಂದ ನಾನು ಮರ್ತು ಬಿಟ್ಟಿದ್ದೀನಿ. ಹಾಗಾಗಿ ನಿಮಗೆ ಸಾರಿ ಕೇಳ್ತಾ ಇದ್ದೀನಿ. ಮೊದಲೆಲ್ಲ ನಾನು ಫ್ರೀ ಇದ್ದಾಗ ಸ್ಕ್ರೀನ್ಶಾಟ್ ಮಾಡಿಟ್ಕೊಂಡು ಅದನ್ನ ಬರೆದಿಟ್ಕೊಂಡು ಆಮೇಲೆ ವಿಡಿಯೋಗೆ ವಾಯ್ಸ್ ಓವರ್ ಕೊಡಬೇಕಾದ್ರೆ ವಿಶ್ ಮಾಡ್ತಾ ಇದ್ದೆ. ಆದರೆ ಇವಾಗ ಮನೆ ಕೆಲಸಗಳಲ್ಲಿ ಒಂದು ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಅವರು ಐಟಮ್ಸ್ನ ಕೇಳ್ತಾ ಇರ್ತಾರೆ. ನನ್ನ ಹಸ್ಬೆಂಡು ನೀನು ಬಾರಮ್ಮ, ನಿನ್ಗೆ ಚೆನ್ನಾಗಿ ಗೊತ್ತಾಗುತ್ತೆ ಐಟಮ್ಸ್ನ ಯಾವ ರೀತಿ ತಗೋಬೇಕು ಅಂದರೆ ರೇಟು ಹೆಂಗೆ ಕೊಡಬೇಕು, ಅದಕ್ಕೆ ಅಮೌಂಟ್ ಯಾವ ರೀತಿಯಾಗಿ ಕೊಡಬೇಕು ಅಂತ ನಿನ್ಗೆ ಗೊತ್ತಾಗುತ್ತೆ, ನನಗೆ ಅಷ್ಟಾಗಿ ಗೊತ್ತಾಗೋದಿಲ್ಲ ಅಂತ ಹೇಳ್ತಾ ಇರ್ತಾರೆ. ಇನ್ನು ನಾನು ಅಲ್ಲಿ ಅಂಗಡಿಗೆ ಅಂತ ಹೋದರೆ ಅಲ್ಲಿ ಒಂದು ಸ್ವಲ್ಪ ಟೈಮ್ ಆಗುತ್ತೆ, ಆ ರೇಟ್ ಕೇಳೋದು ಮತ್ತು ಈ ಐಟಮ್ ಕ್ವಾಲಿಟಿ ಏನು, ಆ ಐಟಮ್ ಕ್ವಾಲಿಟಿ ಏನು ಅಂತಂದ್ಬಿಟ್ಟು ಈ ರೀತಿಯಾಗಿ ಅಲ್ಲೇ ಒಂದು ಸ್ವಲ್ಪ ಟೈಮ್ ಹೋಗ್ಬಿಡುತ್ತೆ. ಅಲ್ಲಿಂದ ಬಂದಾದ್ಮೇಲೆ ಮತ್ತೆ ಅಡುಗೆ ಮನೆ ಕೆಲಸಗಳು ಇದ್ರಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದೀನಿ, ಹಾಗಾಗಿ ಮರ್ತಿದ್ದೀನಿ ಅಷ್ಟೇ. ಎಲ್ಲ ಫ್ರೀ ಆದಮೇಲೆ ನಾನು ಮತ್ತೆ ನೀವೇನಾದರೂ ಬರ್ತ್ಡೇ ವಿಶಸನ್ನು ಮಾಡಿ ಅಂತಂದರೆ ಖಂಡಿತ ನಾನು ಮಾಡ್ತೀನಿ. ಇವಾಗ ಒಂದು ಸ್ವಲ್ಪ ಬ್ಯುಸಿ ಇರೋದ್ರಿಂದ ಮರ್ತ್ಬಿಟ್ಟಿದ್ದೀನಿ ಅಷ್ಟೇ. ನೆಕ್ಸ್ಟ್ ಈಗ ಬೆಳಗ್ಗೆ ಮನೆ ಕಸ ಗುಡಿಸಿ ತಿಂಡಿ ಮಾಡಿ ತಿಂಡಿ ತಿಂದು ಬಟ್ಟೆಗಳೊಂದು ಸ್ವಲ್ಪ ಮಷಿನ್ಗೆ ಹಾಕೋದಿತ್ತು, ಅದನ್ನು ಮಷಿನ್ಗೆ ಹಾಕಿ ಇವಾಗ ಪಾತ್ರೆಗಳನ್ನು ವಾಶ್ ಮಾಡ್ತಾಯಿದ್ದೀನಿ. ನಿಜವಾಗ್ಲೂ ಹೇಳ್ಬೇಕು ಅಂತಂದರೆ ನಾನೊಂದು ಸ್ವಲ್ಪ ಓದ್ಕೊಂಡು ಒಂದು ಸ್ವಲ್ಪ ಜ್ಞಾನನ ತಗೊಂಡು ನಾನೊಂದು 3 ಇಯರ್ಸ್ ಜಾಬ್ ಎಕ್ಸ್ಪೀರಿಯೆನ್ಸ್ ಮಾಡಿರೋದ್ರಿಂದ ನನ್ನ ಸಂಸಾರದಲ್ಲಿ ನನಗೆ ಎಷ್ಟೋ ಹೆಲ್ಪ್ ಆಗ್ತಾಯಿದೆ ಅಂತ ಹೇಳಬಹುದು. ಯಾಕೆ ಈ ರೀತಿಯಾಗಿ ಹೇಳ್ತಾ ಇದ್ದೀನಿ ಅಂತಂದರೆ, ನನ್ನ ಮದುವೆ ಆಗಿ ನಮ್ಮ ಅತ್ತೆ ಮನೆಗೆ ಬಂದ ಮೇಲೆ ನಮ್ಮ ಅತ್ತೆ ಮಾವ ಆಗಿರ್ಬೋದು ಮತ್ತು ನನ್ನ ಬ್ರದರ್ ಇನ್ ಲಾ ಆಗಿರ್ಬೋದು, ಅವರಂತೂ USAಲ್ಲೇ ಇದ್ದಾರೆ. ನನ್ನ ಮದುವೆ ಆಗಿ ಬಂದ ಮೇಲೆ ಒಂದು 2 ಇಯರ್ಸ್ ಇದ್ದರು, ಅದಾದಮೇಲೆ ಅವರು USAಗೆ ಹೋಗ್ಬಿಟ್ರು. ಇನ್ನು ನನ್ನ ಹಸ್ಬೆಂಡು ಎಲ್ಲರೂ ಏನಾದರೂ ಒಂದು ಐಟಮ್ ತೊಗೊಳ್ಬೇಕು ಅಂತಂದರೆ ನೀನೇ ನೋಡಮ್ಮ, ನೀನೇ ತೊಗೊಳಮ್ಮ ಅಂತ ಹೇಳ್ತಾ ಇರ್ತಾರೆ. ನಾನು ಮದುವೆಗೂ ಮುಂಚೆ ಎಲ್ಲ ಎಕ್ಸ್ಪೀರಿಯೆನ್ಸ್ ಮಾಡಿರೋದ್ರಿಂದ ನನಗೊಂದು ಐಡಿಯಾ ಅಂತ ಇದೆ. ಅದನ್ನು ನಮ್ಮ ಅತ್ತೆ ಮಾವ ಗಮನಿಸಿ ನನಗೆ ಸಾಕಷ್ಟು ವಿಷಯಗಳಲ್ಲಿ ಏನು ನನಗೆ ಹೇಳೋದಕ್ಕೆ ಬರೋದಿಲ್ಲ, ನಿನ್ನಿಷ್ಟನಮ್ಮ, ನೀನು ಹೆಂಗಾದರೂ ಮಾಡಿಸ್ಕೊಳ್ಳಮ್ಮ ಅಂತ ಹೇಳ್ತಾ ಇರ್ತಾರೆ. ಹಾಗೆ ನಮ್ಮಮ್ಮ ಮನೆಯಲ್ಲಿ ನಾನು ಇಲ್ಲ ಅಂತಂದ್ರೂ ಅವ್ರಿಗೇನಾದರೂ ಅಲ್ಲಿ ಬೇಜಾರಾಯಿತು ಅಂತಂದರೆ ನಮ್ಮಮ್ಮ ಮನೆಗೆ ಅವರಿಬ್ಬರು ಬರ್ತಾರೆ. ಬಂದು ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿಕೊಂಡು ಲಂಚ್ ಮಾಡಿಕೊಂಡು ಅದು ಇದು ಮಾತಾಡಿಕೊಂಡು ಹೋಗ್ತಾರೆ. ಆವಾಗ ನಮ್ಮಮ್ಮಗೆ ಹೇಳ್ತಾ ಇರ್ತಾರಂತೆ, ತುಂಬ ಬುದ್ಧಿವಂತೆ ಅಮ್ಮ ನಿನ್ನ ಮಗಳು, ನಿನ್ನ ಮಗಳು ಅಂತ ಹೇಳೋದಿಲ್ಲಂತೆ ನಮ್ಮ ಮಾವ ಅಂತೂ, ನನ್ನ ಸೊಸೆನಮ್ಮ ನನ್ನ ಸೊಸೆನಮ್ಮ ಅಂತ ಹೇಳ್ತಾ ಇರ್ತಾರೆ. ಇದೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಒಂದು ಹೆಣ್ಣು ಮಗುಗೆ ಎಜುಕೇಷನ್ ಅನ್ನೋದು ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟು. ನಾನೊಂದು ಸ್ವಲ್ಪ ಓದ್ಕೊಂಡಿಲ್ಲ ಅಂತಂದರೆ ನನಗೆ ಎಲ್ಲೂ ಅಕೌಂಟ್ಸ್ ಒಂದು ಜಾಬ್ ಅಂತ ಕೊಡ್ತಾ ಇರಲಿಲ್ಲ. ನಾನು ಡಿಗ್ರಿಯಲ್ಲಿ BBM ಮುಗಿಸ್ಕೊಂಡು ಅಕೌಂಟ್ಸ್ ಎಲ್ಲ ಮುಗಿಸ್ಕೊಂಡಿರೋದ್ರಿಂದ ನನಗೆ ಒಂದು 3 ಇಯರ್ಸ್ ಅಕೌಂಟ್ಸ್ ಅನ್ನೋ ಜಾಬ್ ಕೊಟ್ಟರು. ಆ ಅಕೌಂಟ್ಸ್ ಜಾಬು ಎಕ್ಸ್ಪೀರಿಯನ್ಸಿಂದ ನನ್ನ ಸಂಸಾರದಲ್ಲಿ ನಾನು ಯಾವುದನ್ನು ಹೆಂಗೆ ಮಾಡಬೇಕು ಅನ್ನೋ ಲೆಕ್ಕಾಚಾರ ನನಗೆ ಐಡಿಯಾಗಳಿದೆ. ಆದ್ದರಿಂದ ನಮ್ಮ ಅತ್ತೆ ಮಾವನೂ ಅಷ್ಟೇ ನನಗೆ ಈ ರೀತಿಯಾಗಿ ಮಾಡ್ತೀಯಾ, ಆ ರೀತಿಯಾಗಿ ಮಾಡ್ತೀಯಾ ಅಂತಂದ್ಬಿಟ್ಟು ಬೆರಳು ಮಾಡಿ ತೋರಿಸೋಷ್ಟು ಕೆಲಸಗಳನ್ನು ನಾನು ಮಾಡೋದಿಲ್ಲ. ಈಗ ಕೆಲವರು ಅಂದ್ಕೊಳ್ಬೋದು, ಓ ಎಜುಕೇಷನ್ ಮಾಡಿದ್ರೇನ ಇದನ್ನೆಲ್ಲ ನಿಭಾಯಿಸೋದಕ್ಕೆ ಸಾಧ್ಯ ಆಗೋದು, ಎಜುಕೇಷನ್ ಮಾಡಿಲ್ಲ ಅಂತಂದರೆ ನಿಭಾಯಿಸೋದಕ್ಕೆ ಆಗೋದಿಲ್ವಾ ಅಂತಂದ್ಬಿಟ್ಟು ಅಂದ್ಕೊಳ್ಬೋದು. ಆದರೆ ಎಜುಕೇಷನ್ ಮಾಡಿದರೆ ನಮಗೊಂದು ಜ್ಞಾನ ಅನ್ನೋದು ಬರುತ್ತೆ. ನಾವು ಅತ್ತೆ ಮಾವ ಹತ್ರ ಹೆಂಗೆ ನಾವು ನಡ್ಕೊಳ್ಬೇಕು ಅಂತಂದರೆ, ಅವರೊಂದು ಮಾತಂದರೆ ನಾವು ಯಾವ ರೀತಿಯಾಗಿ ಅದನ್ನು ನಿಭಾಯಿಸ್ಕೊಂಡು ಹೋಗಬೇಕು, ಎಲ್ಲಿ ಹೇಗಿರಬೇಕು, ಎಲ್ಲಿ ಹೆಂಗೆ ಮಾತಾಡಬೇಕು ಅನ್ನೋದನ್ನು ಒಂದು ಎಜುಕೇಷನಿಂದನೇ ಬರೋದಕ್ಕೆ ಸಾಧ್ಯ ಅಂತ ಹೇಳ್ತೀನಿ. ಮಕ್ಕಳಿಗೆ ಎಜುಕೇಷನನ್ನು ಬರೀ ಜಾಬ್ಗೋಸ್ಕರ ಕೊಡಿಸ್ಬಾರ್ದು, ಅವರ ಒಂದು ಜ್ಞಾನಕ್ಕೋಸ್ಕರ ನಾವು ಎಜುಕೇಷನನ್ನು ಕೊಡಿಸ್ಬೇಕು. ಜೀವನದಲ್ಲಿ ಅವರು ಹೆಂಗೆ ನಡ್ಕೊಳ್ಬೇಕು, ಯಾವ ರೀತಿಯಾಗಿ ಬದುಕಬೇಕು ಅನ್ನೋದಕ್ಕೋಸ್ಕರನೇ ಎಜುಕೇಷನ್ ಅನ್ನೋದು ತುಂಬ ತುಂಬ ಅಂದರೆ ಇಂಪಾರ್ಟೆಂಟ್ ಅಂತ ಹೇಳ್ತಾರೆ. ಹಾಗೆ ನಾನು ಗೌರ್ಮೆಂಟ್ ಸ್ಕೂಲುಗಳಲ್ಲೆಲ್ಲ ಓದಬೇಕಾದ್ರೆ ಅಲ್ಲಿ ಸ್ಕೂಲ್ ಗೋಡೆ ಮೇಲೆ ಎಲ್ಲ ಬರೆದಿರ್ತಾರಲ್ವ, ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಅಂತಂದ್ಬಿಟ್ಟು. ಒಂದು ಹೆಣ್ಣು ಎಜುಕೇಷನನ್ನು ಮಾಡಿಕೊಂಡ್ರೆ ಅವ್ರ ಸಂಸಾರದಲ್ಲಿ ಎಷ್ಟೋ ರೀತಿಯಾಗಿ ಅದು ಉಪಯೋಗಕ್ಕೆ ಬರುತ್ತೆ. ನನ್ನ ಮದುವೆ ಆದ ಹೊಸದ್ರಲ್ಲಿ ನನಗೆ ಅನಿಸ್ತಾ ಇತ್ತು, ಜಾಬ್ ಮಾಡಬೇಕಪ್ಪ, ಎಲ್ಲಾದರೂ ಜಾಬ್ ಹುಡ್ಕೊಳ್ಬೇಕಪ್ಪ, ಏನು ನಾನು ಈ ರೀತಿಯಾಗಿ ಸುಮ್ಮನೆ ಕೂತ್ಕೊಂಡು ಕಾಲ ಕಳೀತಾ ಇದ್ದೀನಿ ಅಂತೆಲ್ಲ ನನಗೆ ಅನಿಸ್ತಾ ಇತ್ತು. ಆದರೆ ಇವಾಗ ನನಗನ್ನಿಸುತ್ತೆ, atleast ನಾನು ಓದಿ ಒಂದು ಸ್ವಲ್ಪ ವರ್ಷ ಜಾಬ್ ಮಾಡಿ ಎಕ್ಸ್ಪೀರಿಯೆನ್ಸ್ ಮಾಡಿದ್ದಕ್ಕೂ ಸಾರ್ಥಕ ಆಯ್ತಪ್ಪ. ಇವಾಗ ನನ್ನ ಸಂಸಾರದಲ್ಲಿ ಆ ಒಂದು ಎಕ್ಸ್ಪೀರಿಯೆನ್ಸ್ ಎಲ್ಲ ನನಗೆ ಇವಾಗ ಯೂಸ್ ಆಗ್ತಾ ಇದೆ ಅನ್ನೋ ಒಂದು ಖುಷಿ ನನಗಿದೆ. ನೆಕ್ಸ್ಟ್ ಈಗ ಪಾತ್ರೆಗಳೆಲ್ಲ ವಾಶ್ ಮಾಡಿದ್ದಾದಮೇಲೆ ಮಷೀನ್ಗೆ ಹಾಕಿದ್ದ ಬಟ್ಟೆಗಳೆಲ್ಲ ವಾಶ್ ಆಗಿತ್ತು, ಈಗ ತೊಗೊಂಬಂದು ಇಲ್ಲಿ ಒಣಗಾಕ್ತಾ ಇದ್ದೀನಿ. ಈಗ ನನಗೆ ಮನೆ ಕ್ಲೀನಿಂಗ್ ಕೆಲಸಗಳು ಒಂದು ಸ್ವಲ್ಪ ಕಡಿಮೆನೇ, ಆದರೆ ನಾನು ನನ್ನ ಹಸ್ಬೆಂಡು ಹೊರಗಡೆ ಹೋಗಿ ಅವ್ರು ಕೇಳಿರುವಂತಹ ಐಟಮ್ಸ್ನ ತೊಗೊಂಬಂದು ಕೊಟ್ಟು ಅಲ್ಲಿ ಏನಾಗ್ತಾಯಿದೆ ಹೇಗಾಗ್ತಾಯಿದೆ ಅಂತೆಲ್ಲ ನೋಡಿಕೊಂಡು ಬರೋ ಅಷ್ಟರಲ್ಲಿ ಸಾಕು ಸಾಕಾಗೋಗುತ್ತೆ. ಅಂತಂದರೆ ನಿಂತು ನಿಂತುನೇ ನಮಗೆ ಕಾಲು ನೋವು ಬಂದ್ಬಿಡುತ್ತೆ. ಅಂಗಡಿಗೆ ಹೋದರೆ ಅಲ್ಲಿ ಐಟಮ್ಸು ಎಷ್ಟಾಗ್ತಿದ್ದಾರೆ, ರೇಟು ಹೆಂಗಿದೆ, ಕ್ವಾಲಿಟಿ, ಆ ಐಟಮ್ ಕ್ವಾಲಿಟಿ, ಮತ್ತು ಇವ್ರೇನು ಕೆಲಸ ಮಾಡ್ತಿದ್ದಾರೆ ಅಂತೆಲ್ಲ ನಮಗೆ ನೋಡ್ಕೊಳ್ಳೋಷ್ಟರಲ್ಲಿ ಸಾಕಾಗುತ್ತೆ. ವುಡ್ ವರ್ಕ್ ಕೆಲಸ ಎಲ್ಲ ಮುಗ್ದಿದೆ. ಇನ್ನು ಎಲೆಕ್ಟ್ರಿಕಲ್ ಕೆಲಸ ಮತ್ತು ಪೇಂಟಿಂಗ್ ಕೆಲಸ ಮತ್ತು POP ಕೆಲಸ, ಇಷ್ಟು ಕೆಲಸಗಳು ನಡೀತಾ ಇದೆ. ಈ ಕೆಲಸಗಳಿಗೇನೆ ನಾವು ಐಟಮ್ಸ್ನ ಅವಣಿಸ್ಬೇಕಾಗಿದೆ. ನಾನಂತೂ ಫ್ಲ್ಯಾಟ್ ತಗೊಂಡಾಗಿಂದ ಸ್ಟಾರ್ಟಿಂಗ್ ದಿನದಿಂದ ಇಲ್ಲಿವರೆಗೂ ನಾನು ಎಷ್ಟು ಖರ್ಚಾಗ್ತಾ ಇದೆ, ಏನೇನಕ್ಕೆಲ್ಲ ಖರ್ಚಾಗ್ತಾ ಇದೆ ಅಂತಂದ್ಬಿಟ್ಟು ಎಲ್ಲ ಬರೆದು ಇಡ್ತಾ ಇದ್ದೀನಿ. ಇದ್ರ ಜವಾಬ್ದಾರಿ ಅಂತೂ ನನಗೇ ಇದೆ. ಹಾಗೆ ನನ್ನ ಹಸ್ಬೆಂಡ್ ಪ್ರಾಜೆಕ್ಟ್ ವರ್ಕ್ಗಳು ಅಷ್ಟೇ, ಅವ್ದು ಒಂದು ಜವಾಬ್ದಾರಿನೂ ಅಷ್ಟೇ, ನಾನೇ ಬರ್ಕೊಳ್ಬೇಕಾಗುತ್ತೆ, ನಾನೇ ನೋಡಬೇಕಾಗುತ್ತೆ. ಯಾರ್ಯಾರು ಎಷ್ಟೆಷ್ಟು ಅಮೌಂಟ್ ಕೊಟ್ಟಿದ್ದಾರೆ, ಯಾರು ಕೊಡಬೇಕು, ಇದನ್ನೆಲ್ಲ ನಾನೇ ನಿಭಾಯಿಸ್ತಾ ಇದ್ದೀನಿ. ನಾನೊಂದು ಸ್ವಲ್ಪ ಎಜುಕೇಷನ್ ಮಾಡ್ಕೊಂಡಿರೋದ್ರಿಂದನೇ ನನಗೆ ಇದೆಲ್ಲ ಸಾಧ್ಯ ಅಂತಂದ್ಬಿಟ್ಟು ನನಗೆ ಅನಿಸ್ತಾ ಇರುತ್ತೆ.
ನಾನು ಆವಾಗ ಇನ್ನೂ ಚೆನ್ನಾಗಿ ಓದಬೇಕಾಗಿತ್ತು, ಇನ್ನೂ ಚೆನ್ನಾಗಿ ಓದಬೇಕಾಗಿತ್ತು, ಒಂದು MBA ಮಾಡಬೇಕಾಗಿತ್ತು, ಇಲ್ಲ MCom ಮಾಡಬೇಕಾಗಿತ್ತು, ಈ ರೀತಿಯಾಗೆಲ್ಲ ನನಗೆ ಅನಿಸ್ತಾ ಇರುತ್ತೆ. ಇನ್ನೂ ಚೆನ್ನಾಗಿ ಓದಿದರೆ ಇನ್ನೂ ಚೆನ್ನಾಗಿರ್ತಿತ್ತೇನೋ ಅಂತಂದ್ಬಿಟ್ಟು ಒಂದು ಗಿಲ್ಟ್ ಫೀಲಿಂಗ್ ನನಗೆ ಇವಾಗ ಅದು ಕಾಡ್ತಾ ಇರುತ್ತೆ ಯಾವಾಗಲೂ ನನ್ನನ್ನು. ನೆಕ್ಸ್ಟ್ ಈಗ ಬಟ್ಟೆ ಎಲ್ಲ ಒಣಗಾಕಿದ್ದಾದಮೇಲೆ ಇಲ್ಲಿ ನಾನು ಟಾಯ್ಲೆಟನ್ನು ಕ್ಲೀನ್ ಮಾಡ್ತಾ ಇದ್ದೀನಿ. ನಾವಿನ್ನು ಈ ಮನೆಯಲ್ಲಿ ಒಂದು 20 ಡೇಸ್ ಇರ್ತೀವೇನೋ ಅಷ್ಟೇ, ಆದರೂ ಸಹಿತ ನಾನು ಟಾಯ್ಲೆಟನ್ನು ಕ್ಲೀನ್ ಮಾಡ್ತಾ ಇದ್ದೀನಿ. ನನಗೆ ಅದೊಂದು ರೋಟೀನ್ ಅಭ್ಯಾಸ ಆಗೋಗಿದೆ ಅಲ್ವಾ, ಹಾಗಾಗಿ ನಾನು ರೆಂಟ್ ಮನೆಯಲ್ಲಿದ್ದಾಗ ಮತ್ತು ಲೀಸ್ ಮನೆಯಲ್ಲಿದ್ದಾಗೆಲ್ಲ ನಾವಿರೋವರೆಗೂ ಇದು ನಮ್ಮ ಮನೆಯೇ ಅಂತ ನೀಟಾಗಿ ಇಟ್ಕೊಂಡಿದ್ದಕ್ಕೇನೋ ಭಗವಂತ ಈ ಕಾಲಕ್ಕೆ ನಮಗೊಂದು ಸ್ವಂತ ಮನೆ ಅಂತ ಅನುಕೂಲ ಮಾಡಿಕೊಡ್ತಿದ್ದಾನೇನೋ ಅಂತಂದ್ಬಿಟ್ಟು ನಾನು ನಂಬ್ತೀನಿ. ಆ ಒಂದು ಒಳ್ಳೆ ಭಾವನೆ ಇದೆ ಅಲ್ವಾ, ಪಾಸಿಟಿವ್ ಮೈಂಡ್ಸೆಟ್ ಇದೆ ಅಲ್ವಾ, ಅದು ನಮ್ಮನ್ನು ಯಾವತ್ತಿಗೂ ಅಷ್ಟೇ ಕೈ ಬಿಡೋದಿಲ್ಲ. ನಾನು ಪ್ರತಿಯೊಂದು ವಿಚಾರದಲ್ಲೂ ಅಷ್ಟೇ ಇನ್ನೊಬ್ಬರಿಗೆ ಒಳ್ಳೇದಾಗಲಿ ಒಳ್ಳೇದಾಗಲಿ ಅಂತಲೇ ಬಯಸ್ತಾ ಇರ್ತೀನಿ. ಯಾಕಂದರೆ ನಾವು ಇನ್ನೊಬ್ಬರಿಗೆ ಒಳ್ಳೇದಾಗಲಿ ಒಳ್ಳೇದಾಗಲಿ ಅಂತ ಬಯಸ್ತಾ ಇದ್ದರೆ ಅದು ನಮಗೇನೆ ವಾಪಸ್ ಬರುತ್ತಂತೆ, ಎರಡರಷ್ಟು ನಮಗೆ ಒಳ್ಳೇದಾಗುತ್ತಂತೆ. ಇನ್ನೊಬ್ಬರಿಗೆ ನಾವು ಕೆಟ್ಟದಾಗಲಿ ಕೆಟ್ಟದಾಗಲಿ ಅಂತ ಬಯಸ್ತಾ ಇದ್ದರೆ ಅದು ನಮಗೇನೆ ವಾಪಸ್ ಬರುತ್ತಂತೆ, ಕೆಟ್ಟದಾಗುತ್ತಂತೆ ನಮಗೇನೆ. ಹಾಗಾಗಿನೇ ನಾವು ಒಂದು ಪಾಸಿಟಿವ್ ಮೈಂಡಿಂದ ಒಳ್ಳೇದಾಗಲಿ ಅಂತ ಬಯಸಿದ್ರೆ ನಮಗೆ ಅದು ವಾಪಸ್ ಒಳ್ಳೇದಾಗುತ್ತೆ. ನೆಕ್ಸ್ಟ್ ಈಗ ಟಾಯ್ಲೆಟ್ ಕ್ಲೀನ್ ಮಾಡಿದ್ದಾದಮೇಲೆ ಸ್ನಾನ ಮಾಡ್ಕೊಂಡು ಬಂದು ಇವಾಗ ಟೆರೇಸ್ ಮೇಲೆ ಕಸ ಗುಡಿಸ್ತಾ ಇದ್ದೀನಿ. ಇಲ್ಲಿ ಪಾಟುಗಳೆಲ್ಲ ಇಟ್ಟಿದ್ದೀವಲ್ವ, ಇಲ್ಲಿ ಡೈಲಿ ಕಸ ಗುಡಿಸೋದಿಲ್ಲ, ಹಾಗಾಗಿ ಗಿಡಗಳ ಎಲೆಗಳೆಲ್ಲ ಬಿದ್ದಿರುತ್ತೆ. ಒಂದು ವಾರದಲ್ಲಿ ಒಂದೆರಡು ಸಲ ಆದರೂ ಕಸ ಗುಡಿಸಿದ್ರೆ ನೀಟಾಗಿರುತ್ತೆ. ಮತ್ತು ನೈಟ್ ಟೈಮ್ ಎಲ್ಲ ಬಿಲ್ಡಿಂಗಲ್ಲಿರೋರು ಯಾರಾದರೂ ಒಬ್ಬರು ಬಂದು ವಾಕ್ ಮಾಡ್ತಾ ಇರ್ತಾರೆ, ಆವಾಗ ಇಲ್ಲಿ ನೀಟಾಗಿಲ್ಲ ಅಂತಂದರೆ ಬೈಕೊಳ್ತಾರಲ್ವ, ಹಾಗಾಗಿ ನಾನು ವಾರದಲ್ಲಿ ಒಂದೆರಡು ಸಲ ಕಸ ಗುಡಿಸ್ತಾ ಇರ್ತೀನಿ. ಕಸ ಗುಡಿಸ್ದಾಗ್ಲೆಲ್ಲನೂ ಧೂಳನ್ನೋದು ತುಂಬಾ ಇರುತ್ತೆ. ನನ್ನ ಹಸ್ಬೆಂಡ್ ಇಲ್ಲಿ ಹೇಳ್ತಾ ಇದ್ರು, ಸ್ನಾನ ಮಾಡೋದಕ್ಕಿಂತ ಮುಂಚೆ ಬಂದು ಕಸ ಗುಡಿಸ್ಬಿಟ್ಟು ಹೋಗಿ ಆಮೇಲೆ ಸ್ನಾನ ಮಾಡೋದಲ್ವಾ, ಧೂಳೆಲ್ಲ ಬಂದು ನಿನ್ನ ತಲೆ ಮೇಲೆ ಕುತ್ಕೊತಾ ಇದೆ ಅಂತ ಹೇಳ್ತಾ ಇದ್ರು. ನಾನು ಅದಕ್ಕೆ ಇರಲಿ ಬಿಡಿ, ಕಸ ಗುಡಿಸಿದ್ದೆಲ್ಲ ಆದಮೇಲೆ ಕೈ ತೊಳ್ಕೊಂಡು ತೇವ್ದ ಕೈಯಲ್ಲಿ ತಲೆ ಒರೆಸ್ಕೊಂಡ್ರೆ ಧೂಳೆಲ್ಲ ಹೋಗುತ್ತೆ ಅಂತ ಹೇಳ್ತಾ ಇದ್ದೆ. ಸರಿ ನಮ್ಮ ನಿನ್ನಿಷ್ಟ, ನಿನ್ಗೆ ಯಾರು ಹೇಳ್ತಾರೆ ಅಂತಂದ್ಬಿಟ್ಟು ಅವ್ರು ಹೇಳ್ತಿದ್ರು ಹಾಗೆ. ನೆಕ್ಸ್ಟ್ ಆಮೇಲೆ ಇಲ್ಲಿ ಕಸ ಎಲ್ಲ ಗುಡಿಸಿದ್ದಾದಮೇಲೆ ಇನ್ನೊಂದು ಕಾಮಿಡಿ ಮಾಡ್ತಾಯಿದ್ರು, ನಿನಗೆ ಬಿಲ್ಡಿಂಗ್ ಕಸ ಗುಡಿಸೋ ಕಾಂಟ್ರಾಕ್ಟ್ ಕೊಡಿಸ್ಬಿಡ್ತೀನಿ ನೋಡು, ಎಲ್ಲ ಕಸ ಗುಡಿಸ್ಕೊಂಡಿದ್ಬಿಡು, ನಿನಗೆ ಕಸ ಗುಡಿಸೋದು ಅಂತಂದರೆ ಇಷ್ಟನೇನೋ ಅಂತ ಹೇಳ್ತಾಯಿದ್ರು. ಯಾಕಂದರೆ ಅವರು ಪಾಟುಗಳ ಕೆಳಗಡೆ ಮಾತ್ರ ಕಸ ಗುಡಿಸು, ಅಲ್ಲಿ ಮಾತ್ರ ಕಸ ಗುಡಿಸು ಅಂತಂದರೆ ಇಡೀ ಮಾಡಿ ಎಲ್ಲ ಕಸ ಗುಡಿಸ್ತಾ ಇದ್ದೆ ಅಂತಂದರೆ ಅಲ್ಲಿ ಸುತ್ತ ಇರೋ ಜಾಗ ಎಲ್ಲ ಕಸ ಗುಡಿಸ್ತಾ ಇದ್ದೆ, ಅದಕ್ಕೆ ಅವ್ರು ಆ ರೀತಿಯಾಗಿ ಹೇಳ್ತಾಯಿದ್ರು. ಮತ್ತು ಬೆಳಗ್ಗೆ ಟೈಮು ನಮ್ಮ ಬಾಗಿಲು ಮುಂದೆನೂ ಅಷ್ಟೇ, ಬರೀ ಬಾಗಿಲು ಮುಂದೆನೇ ಕಸ ಗುಡಿಸಿ ಒರೆಸ್ಕೊ ಅಂತ ಹೇಳ್ತಾ ಇರ್ತಾರೆ. ನಾನು ನಮ್ಮದು ಎಲ್ಲಿವರೆಗೂ ಇರುತ್ತೆ ಅಂದರೆ ಪಕ್ಕದ ಮನೆ ಗೋಡೆಗಳಿರುತ್ತಲ್ವ, ಅಲ್ಲಿವರೆಗೂ ಕಸ ಗುಡಿಸ್ಕೊಂಡು ಹೋಗ್ಬಿಡ್ತೀನಿ. ಅದಕ್ಕೆ ಅವರು ಹೇಳ್ತಾ ಇರ್ತಾರೆ, ನಿನಗೆ ಬಿಲ್ಡಿಂಗಲ್ಲಿ ಕಸ ಗುಡಿಸೋ ಕಾಂಟ್ರಾಕ್ಟ್ ಕೊಡಿಸ್ಕೊಡ್ತೀನಿ ಅಂತ ಹೇಳ್ತಿರ್ತಾರೆ. ಹ್ಞೂ ಕೊಡಿಸ್ಕೊಡು, ನೀಟಾಗಿ ಇಟ್ಕೊಳ್ತೀನಿ ಅಂತಂದ್ಬಿಟ್ಟು ನಾನು ತಮಾಷೆಯಾಗಿ ಹೇಳ್ತಿರ್ತೀನಿ. ಅದೇನೋ ನನಗೆ ಯಾಕೋ ಗೊತ್ತಿಲ್ಲ, ಈ ಅಪಾರ್ಟ್ಮೆಂಟ್ಗಳಲ್ಲೆಲ್ಲ ಒಂದು ಸ್ವಲ್ಪ ಸ್ವಲ್ಪನೇ ಜಾಗ ಇರುತ್ತೆ ಅಲ್ವಾ ಬಾಗಿಲು ಮುಂದೆ. ನನಗೆ ಇನ್ನೊಬ್ಬರ ಬಾಗಿಲುವರೆಗೂ ಕಸ ಗುಡಿಸ್ಕೊಂಡು ಹೋದರೆ ಏನು ಅಂದ್ಕೊಳ್ತಾರಪ್ಪ ಅಂತಂದ್ಬಿಟ್ಟು ನನಗೇನು ಅನಿಸೋದಿಲ್ಲ. ಒಟ್ಟಿನಲ್ಲಿ ನಾನು ಓಡಾಡೋ ಅಷ್ಟು ಜಾಗನೂ ನೀಟಾಗಿರಬೇಕು ಅಂತಂದ್ಬಿಟ್ಟು ಕಸ ಗುಡಿಸ್ಕೊಂಡು ಹೋಗ್ತಾ ಇರ್ತೀನಿ ನಾನು. ಅದು ನಮ್ಮ ರೆಂಟ್ ಮನೇಲಿದ್ದಾಗೂ ಅಷ್ಟೇ ಅದೇ ರೀತಿಯಾಗಿ ಮಾಡ್ತಾಯಿದ್ದೆ. ಇಡೀ ಫ್ಲೋರ್ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ಅಲ್ಲಂತೂ ಪಕ್ಕದ ಮನೆಯವರು ಬ್ಯಾಚುಲರ್ ಹುಡುಗ ಇದ್ದ, ಅವರು ಯಾವಾಗೋ ಅಪರೂಪಕ್ಕೊಂದ್ಸಲ ಬರ್ತಾ ಇದ್ದ. ನಾನಂತೂ ಫ್ಲೋರ್ ಎಲ್ಲ ಕಸ ಗುಡಿಸಿ ನೀರು ಹಾಕಿ ತೊಳೆದು ನೀಟಾಗಿ ಇಟ್ಕೊಳ್ತಾ ಇದ್ದೆ. ಅದಾದಮೇಲೆ ಲೀಸ್ ಮನೆಯಲ್ಲೂ ಅಷ್ಟೇ ಅದೇ ರೀತಿಯಾಗಿಯೇ ಮಾಡ್ತಾ ಇದ್ದೆ. ಇಲ್ಲಿ ಬಂದ ಮೇಲೂ ಅದೇ ರೀತಿಯಾಗಿಯೇ ಮಾಡ್ತಾಯಿದ್ದೀನಿ. ಅದಕ್ಕೆ ನನ್ನ ಹಸ್ಬೆಂಡ್ ಹೇಳ್ತಿರ್ತಾರೆ, ನಿನ್ಗೆ ಎಷ್ಟು ಹೇಳಿದ್ರು ಅಷ್ಟೇನಮ್ಮ ಅಂತಂದ್ಬಿಟ್ಟು. ಅದರಲ್ಲಿ ನನಗೆ ತಪ್ಪೇನು ಅಂತ ಅನಿಸೋದಿಲ್ಲ, ಹಾಗೆ ನನಗೆ ಕಷ್ಟ ಅಂತಲೂ ಅನಿಸೋದಿಲ್ಲ. ಒಂದು ಸ್ವಲ್ಪ ದೂರನೇ ಅಲ್ವಾ, ಕಸ ಗುಡಿಸ್ಕೊಂಡೋದ್ರೆ ನೀಟಾಗಿರುತ್ತೆ. ಇಲ್ಲೇನು ಎಕರೆಗಳ್ಗಟ್ಟಲೆ ಜಾಗ ಏನು ಇರೋದಿಲ್ಲ, ಒಂದು ಸ್ವಲ್ಪ ಜಾಗ ಅಷ್ಟೇ. ಒಂದು 5 ನಿಮಿಷ ಟೈಮ್ ಕೊಟ್ಟರೆ ಕಸ ಗುಡಿಸಿ ಒರೆಸ್ತೀವಿ. ಅದು ಬಿಲ್ಡಿಂಗ್ ಫುಲ್ಲು ನಾವೇನು ಕಸ ಗುಡಿಸೋದಿಲ್ವಲ್ಲ, ನಮ್ಮ ಮನೆ ಫುಲ್ಲು ಒಂದು ಸ್ವಲ್ಪ ಜಾಗ ಎಕ್ಸ್ಟ್ರಾ ಕಸ ಗುಡಿಸಿ ಒರೆಸ್ಕೊತೀನಿ ಅಂತ ಹೇಳ್ತಾ ಇರ್ತೀನಿ. ನನಗೆ ಅದೊಂದು ನೀಟಾಗಿದ್ದರೆ ಸಾಕಪ್ಪ ಅನ್ನೋ ಒಂದು ಭಾವನೆ ಅಷ್ಟೇ ನನಗೆ. ನೆಕ್ಸ್ಟ್ ಈಗ ಮೊನ್ನೆ ಸಂಡೇ ಅತ್ತೆ ಈ ಪನ್ನೀರ್ ಗಿಡ ಮತ್ತು ಮರ್ಗ ಗಿಡನ ತೊಗೊಂಬಂದು ಕೊಟ್ಟಿದ್ರಲ್ವ, ನಾವು ಅವತ್ತು ಊರಿಗೆ ಹೋಗ್ಬಿಟ್ವಿ. ಮತ್ತೆ ಮಂಗಳವಾರ ದಿನ ಬಂದ ಮೇಲೆ ಅವತ್ತು ಇದನ್ನು ನೆಡೋದಕ್ಕೆ ಆಗಲಿಲ್ಲ. ಇವಾಗ ಬುಧವಾರ ದಿನ ಇದನ್ನು ಪಾಟಲ್ಲಿ ನೆಡೋಣ ಅಂತಂದ್ಬಿಟ್ಟು ಇವಾಗ ಪಾಟಲ್ಲಿ ನೆಡ್ತಾ ಇದ್ದೀನಿ. ನೆಕ್ಸ್ಟ್ ಇವಾಗ ಮರ್ಗ ಗಿಡನ ನೆಟ್ಟಿದ್ದಾಯಿತು. ಇವಾಗ ಪನ್ನೀರ್ ಎಲೆ ಗಿಡನ ನೆಡ್ತಾ ಇದ್ದೀನಿ. ನನಗಂತೂ ಈ ಪನ್ನೀರ್ ಎಲೆ ಗಿಡ ಇರಲೇಬೇಕು. ನಾನು ಅತ್ತೆಗೆ ಕಾಲ್ ಮಾಡಿ ಮಾಡಿ ಹೇಳ್ತಾ ಇದ್ದೆ, ಅಮ್ಮ ಬರಬೇಕಾದ್ರೆ ಪನ್ನೀರ್ ಎಲೆ ಗಿಡನ ತೊಗೊಂಬರ್ರಿ, ಅದಕ್ಕೂ ಮುಂಚೆ ಪನ್ನೀರ್ ಎಲೆ ಗಿಡ ನನ್ನ ಹತ್ರ ಒಣಗೋಗ್ಬಿಡ್ತು ಯಾಕೋ, ಹಾಕಿ ಅಮ್ಮ ಹಾಕಿಡಿ, ಬರ್ಬೇಕಾದ್ರೆ ತೊಗೊಂಬಂದು ಕೊಡಿ ಕೊಡಿ ಅಂತ ಕೇಳ್ತಾ ಇದ್ದೆ. ಹಾಗಾಗಿ ಪಾಪ ಅತ್ತೆ ನೆನ್ಪಿಟ್ಕೊಂಡು ತೊಗೊಂಬಂದು ಕೊಟ್ಟರು. ಯಾಕಂದರೆ ಈ ಹಬ್ಬಗಳ ಟೈಮಲ್ಲಿ ಮತ್ತು ನಾನು ಈ ಸೇವಂತಿಗೆ ಹಾರ ಎಲ್ಲ ಹೊಲಿತೀನಲ್ವ, ಆವಾಗ ಈ ಪನ್ನೀರ್ ಎಲೆಯನ್ನು ಹಾಕ್ಬಿಟ್ಟು ಹಾರ ಹೊಲಿದ್ರೆ ಅದಂತೂ ನೋಡೋದಕ್ಕೆ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನನಗೆ ಈ ಪನ್ನೀರ್ ಎಲೆ ಗಿಡ ಬೇಕೇ ಬೇಕು ಅಂತಂದ್ಬಿಟ್ಟು ಅತ್ತೆಗೆ ಹೇಳಿ ತರಿಸ್ಕೊಂಡೆ.
ನೆಕ್ಸ್ಟ್ ಇವಾಗ ಸಂಜೆ 6 ಗಂಟೆಗೆ ನಾನು ಅಡುಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನಾನು 6 ಗಂಟೆಗೆ ಅಡುಗೆ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಯಾವಾಗಲಾದರೂ ಲೇಟ್ ಆಯಿತು ಅಂತಂದರೆ ಒಂದು 7 ಗಂಟೆಗೆ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಆದಷ್ಟು ನಾವು 8 ಗಂಟೆ ಒಳಗಡೆನೇ ಊಟ ಮುಗಿಸ್ತೀವಿ. ಹಾಗಾಗಿ ನಾನು 6 ಗಂಟೆಗೆ ಈಗ ಅಡುಗೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ನಾನು ಅಡುಗೆ ಬಂದು ಮುದ್ದೆ ಮತ್ತು ಬಸ್ಸಾರು ರೈಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈ ಸೊಪ್ಪಂತೂ ನೋಡ್ತಾ ಇರ್ಬೋದು, ಸಬ್ಬಕ್ಕಿ ಸೊಪ್ಪು ಮತ್ತು ದಂಟಿನ ಸೊಪ್ಪು ಎಷ್ಟು ಫ್ರೆಶ್ ಆಗಿತ್ತು ಅಂದರೆ ತುಂಬಾ ಫ್ರೆಶ್ ಆಗಿತ್ತು. ನಾವು ಊರಿಂದ ಬರಬೇಕಾದ್ರೆ ಅಮ್ಮ ಅವರೆಕಾಯಿ ಕೊಟ್ಟಿದ್ರಲ್ವ, ಅದರಲ್ಲಿ ಒಂದು ಸಲ ಅವರೆಕಾಯನ್ನು ಸುಲ್ಕೊಂಡು ಅವರೆಕಾಳು ಹುಳಿ ಸಾಂಬಾರು ಮಾಡಿದ್ದೆ. ಅದಾದಮೇಲೆ ಇದ್ಕಿನ ಬೇಳೆ ಸಾಂಬಾರು ಮಾಡಿದ್ದೆ. ಇವಾಗ ಸಬ್ಬಕ್ಕಿ ಸೊಪ್ಪು, ದಂಡು ಸೊಪ್ಪು ಮತ್ತು ಅವರೆಕಾಳು ಹಾಕ್ಬಿಟ್ಟು ಬಸ್ಸಾರು ಮಾಡೋಣ ಅಂತಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಈಗ ಇಲ್ಲಿ ನೋಡ್ತಾ ಇರ್ಬೋದು, ಸೊಪ್ಪು ಬಿಡಿಸ್ಕೊಳ್ಳೋದಕ್ಕಿಂತ ಮುಂಚೆ ನಾನು ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಲಾಸ್ಟಲ್ಲಿ ಸೊಪ್ಪೆಲ್ಲ ಬಿಡಿಸ್ಕೊಂಡು ಅವರೆಕಾಯಿನೂ ಅಷ್ಟೇ ಮಧ್ಯಾಹ್ನ ಎಲ್ಲ ಸುಲಿದು ಇಟ್ಕೊಂಡಿದ್ದೀನಿ. ಇವಾಗ ಸೊಪ್ಪು ಕ್ಲೀನ್ ಮಾಡಿಕೊಂಡು ಬಸ್ಸಾರು ಮಾಡೋದಷ್ಟೇ ಬಾಕಿ. ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ಬಿಸಿ ಬಿಸಿ ಮುದ್ದೆ, ಬಸ್ಸಾರು, ಪಲ್ಯ ಮತ್ತು ರೈಸು ಎಲ್ಲ ರೆಡಿ ಮಾಡಿದ್ದೀನಿ. 7:30ಗೆಲ್ಲ ನಾನು ಅಡುಗೆನ ರೆಡಿ ಮಾಡಿಬಿಟ್ಟೆ. ರೆಸಿಪಿ ಏನು ನಾನು ಶೇರ್ ಮಾಡಿಲ್ಲ, ಆಲ್ರೆಡಿ ಒಂದೆರಡು ಸಲ ಏನೋ ಆ ಬಸ್ಸಾರು ರೆಸಿಪಿನ ಶೇರ್ ಮಾಡಿದ್ದೆ, ಹಾಗಾಗಿ ಇಲ್ಲಿ ಶೇರ್ ಮಾಡಲಿಲ್ಲ. ನೆಕ್ಸ್ಟ್ ಇವಾಗ ಊಟ ಮಾಡಿ ಪಾತ್ರೆಗಳೆಲ್ಲ ವಾಶ್ ಮಾಡಿ ಇವಾಗ ಗ್ಯಾಸ್ ಸ್ಟವ್ನ ಒರೆಸ್ತಾ ಇದ್ದೀನಿ. ಹಾಗೆ ಕಿಚನ್ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಹಾಗೆ ಯಾವಾಗಲಾದರೂ ನನಗೆ ಶ್ವೇತಕ್ಕ ಅಂತಂದ್ಬಿಟ್ಟು ಕಾಲ್ ಮಾಡ್ತಿರ್ತಾರೆ. ಅವ್ರು ಕಾಲ್ ಮಾಡಿದಾಗ ಹೇಳ್ತಾ ಇರ್ತಾರೆ, ಎಷ್ಟೊಂದು ನೀಟಾಗಿ ಇಟ್ಕೊಳ್ತಾ ಇರ್ತೀಯ ಮಂಜು ನಿನ್ನ ಮನೇನ, ಮತ್ತು ಗಿಡಗಳ್ನೂ ಅಷ್ಟೇ ಎಷ್ಟೊಂದು ಚೆನ್ನಾಗಿ ನೋಡ್ಕೊಳ್ತಿರ್ತೀಯ ಮಂಜು ಅಂತಂದ್ಬಿಟ್ಟು ಅವರು ಹೇಳ್ತಿರ್ತಾರೆ. ಅದಕ್ಕೆ ನಾನು ಹೇಳ್ತಾ ಇರ್ತೀನಿ, ಏ ಸುಮ್ಮನೆ ರೀ ಅಕ್ಕ, ನಿಮಗಿಂತನೂ ನಾನಾ, ನೀವು ಮನೇನ ಎಷ್ಟೊಂದು ನೀಟಾಗಿ ಇಟ್ಕೊತೀರಾ ಅಂತಂದರೆ ನನಗೆ ತುಂಬ ಇಷ್ಟ ಆಗುತ್ತೆ ಅಕ್ಕ. ಅದು ಬೇರೆ ನೀವು ಮಷೀನ್ಗೆ ಬಟ್ಟೆ ಹಾಕಲ್ಲ, ಹ್ಯಾಂಡ್ ವಾಶ್ ಮಾಡಿದ್ರೇ ನನಗೆ ಇಷ್ಟ ಆಗೋದು ಅಂತಂದ್ಬಿಟ್ಟು ಈ ಕಾಲದಲ್ಲಿ ಹ್ಯಾಂಡ್ ವಾಶ್ ಮಾಡ್ತೀರಲ್ವ ಅಕ್ಕ ಅಂತಂದ್ಬಿಟ್ಟು ಹೇಳ್ತಿರ್ತೀನಿ. ಮತ್ತು ಆಮೇಲೆ ಅವ್ರ ಗಾರ್ಡನ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಇಟ್ಕೊಂಡಿರ್ತಾರೆ. ನನಗೆ ಅವ್ರ ಗಾರ್ಡನ್ ನೋಡೋದೇ ಒಂದು ರೀತಿಯಾಗಿ ಖುಷಿ ಅಂತ ಅನಿಸುತ್ತೆ. ಎಷ್ಟು ಜಾಗ ಇದೆ ಅಂತಂದರೆ ಅವ್ರ ಗಾರ್ಡನ್ಗೆ ತುಂಬಾ ಇದೆ, ಅದರಲ್ಲಿ ತರಕಾರಿಗಳನ್ನೆಲ್ಲ ಬೆಳ್ಕೊಳ್ಬೋದು. ಅದನ್ನೆಲ್ಲ ನಾನು ಅವ್ರಿಗೆ ಹೇಳ್ತಾ ಇರ್ತೀನಿ. ಇಷ್ಟಕ್ಕೂ ಆಮೇಲೆ ಶ್ವೇತಕ್ಕ ಅಂದರೆ ಯಾರು ಮಂಜು ಅಂತಂದ್ಬಿಟ್ಟು ಕಮೆಂಟ್ ಮಾಡ್ತೀರಲ್ವಾ, ಶ್ವೇತಕ್ಕ ಯಾರು ಅಂತಂದರೆ ಶ್ವೇತಾ ಶಿರೂರ್ ವ್ಲಾಗ್ಸ್ ಅಂತ ಇದೆ, ಅವರು ಶ್ವೇತಕ್ಕ ನನಗೆ ಯೂಟ್ಯೂಬಿಂದ ಪರಿಚಯ ಆಗಿರೋದು. ತುಂಬ ಅಂದರೆ ತುಂಬಾ ಒಳ್ಳೆಯವರವರು. ನೀವು ಯಾವಾಗಲಾದರೂ ಫ್ರೀ ಇದ್ದಾಗ ಅವ್ರ ಯೂಟ್ಯೂಬ್ ಚಾನಲ್ನ ಚೆಕ್ ಮಾಡಿ ನೋಡಿ, ನಿಮ್ಗೇನಾದರೂ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಈಗ ನಾನಿಲ್ಲಿ ಮನಿ ಪ್ಲಾಂಟ್ ಗಿಡಗಳನ್ನು ಇಟ್ಟಿರ್ತೀನಲ್ವ ಶಿಂಕ್ ಹತ್ರ, ನಾನು ಒಂದು 2 ಡೇಸ್ಗೆ ಆ ಗಿಡಗಳನ್ನೆಲ್ಲ ನೀಟಾಗಿ ವಾಶ್ ಮಾಡಿ ಹೊಸ ನೀರು ಹಿಡಿದು ಇಡ್ತಾ ಇರ್ತೀನಿ. ಗ್ಯಾಸ್ ಸ್ಟವ್ ಕೆಳಗಡೆ ಮತ್ತು ಗೋಡೆಗಳನ್ನೆಲ್ಲ ಹಾಗೆ ಡೈಲಿ ಒರೆಸ್ಕೊಂಡ್ಬಿಡ್ತೀನಿ, ಆವಾಗ ನೀಟಾಗಿರುತ್ತೆ ಅಂತಂದ್ಬಿಟ್ಟು. ಒಂದೇ ಸಲ ಒರೆಸೋದಕ್ಕೋದ್ರೆ ಅದು ಜಿಡ್ಡೆಲ್ಲ ಕೂತ್ಕೊಂಡು ಬಿಡಿಸೋದಕ್ಕೆ ಟೈಮ್ ತಗೊಳುತ್ತೆ. ಹಾಗಾಗಿ ಒಂದು ಸಲ ಹಾಗೇ ಒಂದು ಸಲ ಜಸ್ಟ್ ಸುಮ್ಮನೆ ಒರೆಸ್ಕೊಂಡು ಹೋಗ್ಬಿಟ್ರೆ ನೀಟಾಗಿ ಕಾಣಿಸ್ತಾ ಇರುತ್ತೆ ಅಂತಂದ್ಬಿಟ್ಟು ಡೈಲಿ ಈ ರೀತಿಯಾಗಿ ನಾನು ಅಭ್ಯಾಸ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ಎಲ್ಲ ಕೆಲಸ ಮುಗೀತು, 8 ಗಂಟೆ ಆಗಿತ್ತು. 8 ಗಂಟೆಗೆಲ್ಲ ನಾನು ಊಟ ಮುಗಿಸಿ ಕಿಚನ್ ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಸಿದ್ದೀನಿ. ಇವಾಗ ಇಲ್ಲೇ ಕಾರಿಡಾರಲ್ಲೇ ನಾನು ವಾಕ್ ಮಾಡ್ತಾ ಇದ್ದೀನಿ. ಟೆರೇಸ್ ಮೇಲೆ ಹೋಗೋಣ ಅಂತಂದರೆ ನನ್ನ ಹಸ್ಬೆಂಡು ಕೆಳಗಡೆ ಒಬ್ಬರ ಮನೆಯಲ್ಲಿ ಮೀಟಿಂಗ್ ಇದೆ ಅಂತ ಹೋಗಿದ್ರು. ಆ ಬೋರ್ ಮೋಟ್ರ್ ಏನೋ ಕೆಟ್ಟೋಗಿತ್ತಂತೆ, ಹಾಗಾಗಿ ಅದಕ್ಕೆ ಒಂದು ಸ್ವಲ್ಪ ಮೀಟಿಂಗ್ ಇದೆ ಬನ್ನಿ ಅಂತ ಕರೆದಿದ್ರಂತೆ. ಇನ್ನೇನು ಟೆರೇಸ್ಗೆ ಹೋಗೋದು ಅಂತಂದ್ಬಿಟ್ಟು ಇಲ್ಲೇ ಮನೆ ಮುಂದೆ ವಾಕ್ ಮಾಡ್ತಾ ಇದ್ದೀನಿ.
ನೆಕ್ಸ್ಟು ಇದು ಬಂದು ಫ್ರೈಡೇ ಮಾರ್ನಿಂಗು ಪೂಜೆ ಎಲ್ಲ ಮುಗಿಸಿದ್ದಾದಮೇಲೆ ಲೇಬರ್ಸು ಒಂದಿಷ್ಟು ಐಟಮ್ಸ್ ತೊಗೊಂಬಂದು ಕೊಡಬೇಕು ಅಂತ ಹೇಳಿದರು. ಹಾಗಾಗಿ ನಾವಿಲ್ಲಿ ಎಲೆಕ್ಟ್ರಿಕಲ್ ಅಂಗಡಿಗೆ ಬಂದಿದ್ದೀವಿ. ಅವರು ವಾಶ್ ಬೇಷನ್ ತಂದು ಕೊಡಿ ಫಿಟ್ ಮಾಡಬೇಕು ಅಂತ ಹೇಳಿದರು. ನಾವು ಸೆಲೆಕ್ಟ್ ಮಾಡಿದ ವಾಶ್ ಬೇಷನ್ನು ಇದೆ. ಹಾಗೆ ಒಂದು ಸಲ ತೋರಿಸ್ತಾ ಇದ್ದೀನಿ ವಾಶ್ ಬೇಷನ್ಸ್ ಎಲ್ಲ ಯಾವ ರೀತಿಯಾಗಿದೆ ಅಂತಂದ್ಬಿಟ್ಟು. ಇದ್ರ ಕಾಸ್ಟ್ ಎಲ್ಲ ಬಂದು 3000 ಒಳಗಡೆನೇ ಇದೆ. ಅಂದರೆ ವಾಶ್ ಬೇಷನ್ ಮಾತ್ರ 3000. ಇದಕ್ಕೆ ಟ್ಯಾಪು ಮತ್ತು ಇನ್ನು ಕನೆಕ್ಷನ್ ವೈರ್ಸು ಅಂದರೆ ಪೈಪುಗಳು ಅವೆಲ್ಲ ಬೇರೆ ಕಾಸ್ಟ್ ಇರುತ್ತೆ, ಅದಕ್ಕೇ ಸಪ್ರೇಟ್ ಕಾಸ್ಟ್ ಇರುತ್ತೆ. ವಾಶ್ ಬೇಷನ್ ಕಾಸ್ಟ್ ಮಾತ್ರ 2500ದಿಂದ ಸ್ಟಾರ್ಟ್ ಆಗಿ ಒಂದು 3,500ವರೆಗೂ ಇದೆ. ನೆಕ್ಸ್ಟು ಇದು ಬಂದು ವಾಶ್ ಬೇಷನ್ ಹತ್ರ ಹಾಕೋ ಮಿರರು. ಇದಕ್ಕೆ 3000 ಅಂತೆ. ನಾವು 3000 ಎಲ್ಲ ಬೇಡ, ಸುಮ್ಮನೆ ಇವಾಗೆ ಬಜೆಟ್ಗಳು ಜಾಸ್ತಿ ಆಗ್ತಾಯಿದೆ, ಸಿಂಪಲ್ಲಾಗಿರಲಿ ಅಂತ ಸಿಂಪಲ್ಲಾಗಿರೋದು ತಗೊಂಡ್ವಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ರೆ, ಮೋಟಿವೇಶನ್ ಅನಿಸಿದರೆ please do like, share, comment and subscribe to my channel. Thank you for watching my video. Have a nice day. Bye.